ಸಿಲಿಕಾನ್ ಸಿಟಿಯಲ್ಲಿ ಗುಂಡಿಗಳದ್ದೇ ದರ್ಬಾರ್. ಎಲ್ಲೇ ಹೋದ್ರೂ ಕೂಡ ಜನ ಅಂತೂ ಹೈರಾಣಾಗ್ತಾ ಹೋಗ್ತಾ ಇದ್ದಾರೆ. ಅಂದ್ರೆ ಸಿಲಿಕಾನ್ ಸಿಟಿಯ ಪ್ರತಿಯೊಂದು ರಸ್ತೆಗಳಲ್ಲೂ ಕೂಡ ಗುಂಡಿಗಳದ್ದೇ ಕಾರುಬಾರ್ ಆಗ್ತಾ ಇದೆ. ಅನೇಕ ಜನ ಸಾವನ್ನಪ್ಪಿದ್ರೂ ಕೇಸ್ ಮಾಡದ ಪಾಲಿಕೆ. ವರ್ಷಗಳ ಆರಂಭದಲ್ಲಿ ಅನೇಕರನ್ನ ರಸ್ತೆಗಳು ಬಲಿ ಪಡೆದಿದ್ದಾವೆ. ಸಿಲಿಕಾನ್ ಸಿಟಿಯಲ್ಲಿ ಓಡಾಡೋದೇ ಕಷ್ಟವಾಗಿದೆ ಸ್ವಾಮಿ. ಈಗ ಜೀವ ಬಲಿ ತೆಗೆದುಕೊಳ್ಳಲು ಕಾದು ಕುಳಿತ ರಸ್ತೆ ಕಾಮಗಾರಿಗಳನ್ನ ಅರ್ಧಕ್ಕೆ ಬಿಟ್ಟು ಕೆಲಸಗಾರರು ಪರಾರಿಯಾಗಿದ್ದಾರೆ. ನಗರದಲ್ಲಿ ಎಲ್ಲೆಂದರಲ್ಲಿ ಕಾಮಗಾರಿ ಆರಂಭಿಸಿರೋ ಸರ್ಕಾರ. ಮೆಟ್ರೋ, ರಸ್ತೆ, ಒಳಚರಂಡಿ ಸೇರಿ ಅನೇಕ ಯೋಜನೆಗಳ ಕಾಮಗಾರಿ ನಡೀತಾ ಇದೆ. ಅಲ್ಲಲ್ಲಿ ಅಗೆದು ಬಿಟ್ಟಿರೋ ರಸ್ತೆಯಿಂದ ವಾಹನ ಸವಾರರಿಗೆ ಕಂಟಕ ಆಗ್ತಾ ಇದೆ. ಅನೇಕ ಜನ ಸಾವನ್ನಪ್ಪಿದ್ರು ಕೂಡ ಇದರ ಬಗ್ಗೆ ಕೇಸ್ ಮಾಡ್ತಾ ಇಲ್ಲ. ವರ್ಷದ ಆರಂಭದಲ್ಲಿ ಅನೇಕರನ್ನ ರಸ್ತೆಗಳು ಬಲಿ ಪಡೆದಿದ್ದಾವೆ. ಹಿಂಗಾಗಿ ಸಿಲಿಕಾನ್ ಸಿಟಿ ಮಂದಿ ರಸ್ತೆಗಳಲ್ಲಿ ಓಡಾಡೋದೇ ಕಷ್ಟ ಆಗಿಬಿಟ್ಟಿದೆ. ಸಿಲಿಕಾನ್ ಸಿಟಿ ಎಂತ ಪರಿಸ್ಥಿತಿ ನೋಡಿ, ಎಲ್ಲೆಂದರಲ್ಲಿ ರಸ್ತೆಗಳಲ್ಲಿ ಅಗದು ಬಿಟ್ಟಿದ್ದಾರೆ ಕಾಮಗಾರಿಗಳಿಗಾಗಿ, ಬೇರೆ ಬೇರೆ ಕಾಮಗಾರಿಗಳಿಗಾಗಿ. ಆದ್ರೆ ಇಲ್ಲಿ ಆ ಕೆಲಸನಾದ್ರೂ ಬೇಗ ಬೇಗ ಆಗುತ್ತಾ? ಅದೂ ಇಲ್ಲ. ಅಗದು ಬಿಟ್ಟು ಹೋಗ್ಬಿಡ್ತಾರೆ ಕಾರ್ಮಿಕರು. ಕೆಲಸ ಮಾಡ್ತಾ ಇರ್ತಾರಲ್ಲ ಅವರೆಲ್ಲ ಅಗದು ಬಿಟ್ಟು ಹೋಗ್ಬಿಟ್ಟಿರ್ತಾರೆ. ಆದ್ರೆ ಇಲ್ಲಿ ಒದ್ದಾಡೋದು ಮಾತ್ರ ಜನಸಾಮಾನ್ಯರು. ಲಿಟ್ರಲಿ ಏನಾದ್ರೂ ಸ್ವಲ್ಪ ಮೈ ಮರೆತು ಬರ್ತಾ ಇದ್ರಂತೂ ಮುಗುದೇ ಹೋಯ್ತು, ಆ ಗುಂಡಿಯಲ್ಲಿ ಬಿದ್ದು ಪ್ರಾಣನೇ ಹೋಗ್ಬಿಡುತ್ತೆ. ನೋಡಿ ಅಲ್ಲಿ ಹೆಂಗೆ ಹೋಗಿ ಓಡಾಡ್ತಾ ಇದ್ದಾರೆ ಪಾಪ ಬೈಕ್ ಸವಾರರು. ನೋಡಿ, ಇದು Bengaluru ಇನಲ್ಲಿರುವಂತ ಪರಿಸ್ಥಿತಿ.
ಖಂಡಿತ 100ಕ್ಕೆ 100 ಸತ್ಯ ತಾವು ಹೇಳ್ತಾ ಇರೋದು. Bengaluru ಇನಲ್ಲಿ ಎಲ್ಲ ರಸ್ತೆಗಳು ಗುಂಡಿಗಳು ಸಂಪೂರ್ಣವಾಗಿ ರಸ್ತೆ ಗುಂಡಿ ಬಿದ್ದು ಹಾಳಾಗೋಗಿದೆ. ಇವ್ರಿಗೆ ಒಂದು ಜವಾಬ್ದಾರಿ ಇಲ್ಲ. ಅದೇನೋ ಮೊನ್ನೆ ಪಾಲಿಕೆ ಬಜೆಟ್ನ ಸಾವಿರಾರು ಕೋಟಿ ಅನುದಾನ ಮಾಡ್ತೀವಿ, ನಾವೇನೋ ಮಂಟು ಕಡ್ದು ಕಟ್ಟೆ ಹಾಕ್ತೀವಿ ಅಂತಾರಲ್ಲ, ಇವ್ರಿಗೆ ನಾಚಿಕೆ ಮಾನ ಮರ್ಯಾದಿಲ್ಲ ಅಲ್ಲ ರೀ. ಒಂದು ಎಲ್ಲಾರ ಒಂದು ರಸ್ತೆ ಪಾಪ ನಾವೇನು ಸ್ವಲ್ಪ ಒಂದು ಸ್ವಲ್ಪನಾರು ಏಜ್ ಇದೆ ಪಾಪ, ಏಜ್ ಆಗಿರೋರು ಚಿಕ್ಕ ತುಂಬ ವಯಸ್ಸಾಗಿರೋರು ಓಡಾಡ್ತಾರೆ. ಅವ್ರೇನಾರ ಅಕಸ್ಮಾತ್ ಸ್ಲಿಪ್ಪಾಗಿ ಬಿದ್ದರೆ ಯಾರ್ರೀ ಜವಾಬ್ದಾರಿ? ಇದು ಏನ್ರಿ ಇದು ಆಡಳಿತ ನಡೆಸೋ ರೀತಿನ, ಇವ್ರು ಮಾಡ್ತಾ ಇರೋ ರೀತಿನ? ಎಲ್ಲ ರಸ್ತೆ ಒಂದು ಕಡೆ ಮೆಟ್ರೋ ಕಾಮಗಾರಿ, ಒಂದು ಕಡೆ ರಸ್ತೆ ಗುಂಡಿ, ಒಂದು ಕಡೆ ಈ ಇದು ಬೇರೆ ಇವು KEB ಇವರು ಬೆಸ್ಕಾಮರು ದೊಡ್ಡದು ಏನೋ ಪವರ್ ಲೈನ್ ಹಾಕ್ತೀವಿ ಅಂದ್ಬಿಟ್ಟು ಅದನ್ನು ಬೇರೆ ತೋಡ್ಬಿಟ್ಟು ಅದೊಂದು 15 ದಿವಸ 20 ದಿವಸ ಬಿಟ್ಬಿಟ್ಟು ತಿರ್ಗಾ ಅದ್ರ ಮೇಲೆ ಮುಚ್ತಾರೆ. ಆಲ್ರೆಡಿ ಈ ಥರ ಅದು ಅಲ್ಲೂ ಕೂಡ ಇವಾಗೇನೋ ಅದೇನೋ ಸ್ಲ್ಯಾಬ್ ಹಾಕ್ಬಿಟ್ಟು ಒಂದು ಪ್ಲ್ಯಾನ್ ಮಾಡೋರು ಬೇಕಾದ್ರೆ ತಮ್ಮ ತೋರಿಸ್ತೀನಿ ಆ ಥರ.
ಈ ರೀತಿ ಎಲ್ಲ ಈ Bengaluru ನ ಅಧ್ವಾನ ಮಾಡಿಕ್ಕಿದ್ರೆ ಇದು ಯಾವ ರೀ Bengaluru? ಗ್ರೇಟರ್ Bengaluru ಏನ್ರಿ ಇದು? ಗ್ರೇಟರ್ Bengaluru ಅಲ್ಲ, ಇದು ಟೋಪಿ Bengaluru, ಟೋಪಿ Bengaluru ಮಾಡ್ತಾವ್ರೆ ಇದು. ಖಂಡಿತ 100ಕ್ಕೆ 100 ಸತ್ಯ ತಾವು ಹೇಳ್ತಾ ಇರೋದು. Bengaluru ಇನಲ್ಲಿ ಎಲ್ಲ ರಸ್ತೆಗಳು ಗುಂಡಿಗಳು ಸಂಪೂರ್ಣವಾಗಿ ರಸ್ತೆ ಗುಂಡಿ ಬಿದ್ದು ಹಾಳಾಗೋಗಿದೆ. ಇವ್ರಿಗೆ ಒಂದು ಜವಾಬ್ದಾರಿ ಇಲ್ಲ. ಅದೇನೋ ಮೊನ್ನೆ ಪಾಲಿಕೆ ಬಜೆಟ್ನಲ್ಲಿ ಸಾವಿರಾರು ಕೋಟಿ ಅನುದಾನ ಮಾಡ್ತೀವಿ, ನಾವೇನೋ ಮಂಟು ಕಡ್ದು ಕಟ್ಟೆ ಹಾಕ್ತೀವಿ ಅಂತಾರಲ್ಲ, ಇವ್ರಿಗೆ ನಾಚಿಕೆ ಮಾನ ಮರ್ಯಾದಿಲ್ಲ ಅಲ್ಲ ರೀ. ಒಂದು ಎಲ್ಲಾರ ಒಂದು ರಸ್ತೆ ಪಾಪ ನಾವೇನು ಸ್ವಲ್ಪ ಒಂದು ಸ್ವಲ್ಪನಾರು ಏಜ್ ಇದೆ ಪಾಪ, ಏಜ್ ಆಗಿರೋರು ಚಿಕ್ಕ ತುಂಬ ವಯಸ್ಸಾಗಿರೋರು ಓಡಾಡ್ತಾರೆ, ಅವ್ರೇನು.
ಸರ್, ಇಲ್ಲಿ ತುಂಬ ತೊಂದರೆ ಆಗಿದೆ. ಇಲ್ಲಿ ಓಡಾಡೋರಿಗೆಲ್ಲ ತೊಂದರೆ. ಆಮೇಲೆ ಇಲ್ಲಿ ನಮ್ಮ ಫ್ಯಾಕ್ಟ್ರಿದ್ದು ಮೆಟೀರಿಯಲ್ ಎಲ್ಲ ಹೋಗೋಕೆ ತೊಂದರೆ ಆಗ್ತೈತೆ. ಆಮೇಲೆ ಇದು ಸ್ಯಾನಿಟ್ರಿದೆಲ್ಲ ಇದು ರೆಡಿ ಮಾಡಿದ್ದಾರೆ ಅವರು. ಇನ್ನೂ ಭಾಳ ದಿನದಿಂದ ಇಲ್ಲಿ ಓಡಾಡೋಕ್ಕೆ ತೊಂದರೆ ಆಗ್ತಾಯಿದೆ. ಇವರು ಏಜ್ ಆಗಿರೋರೆಲ್ಲ ತುಂಬ ತೊಂದರೆ ಆಗ್ತೈತೆ ಇಲ್ಲಿ ಹೋಗೋಕ್ಕೆ ಬರೋಕ್ಕೆ ಎಲ್ಲ.
ಸರ್, ಈಗ ಒಂದಷ್ಟು ಬಿಲ್ಡಿಂಗ್ಗಳಿಗೂ ಕರೆಂಟ್ ಕಟ್ ಆಗಿದೆ ಈ ಒಂದು ಕಾಮಗಾರಿಯಿಂದ.
ಹ್ಞೂ,
ನಿಮ್ಗೇನಾದ್ರು ಆ ಥರ ಸಮಸ್ಯೆ ಆಗಿದೆಯಾ?
ನಮಗೇನು ಆಗಿಲ್ಲ ಸರ್, ಬೇರೆಯವ್ರಿಗೆ ಆಗಿದೆ ಸರ್. ಇಲ್ಲಿ ತುಂಬ ತೊಂದರೆ ಆಗಿದೆ. ಇಲ್ಲಿ ಓಡಾಡೋರಿಗೆಲ್ಲ ತೊಂದರೆ. ಆಮೇಲೆ ಇಲ್ಲಿ ನಮ್ಮ ಫ್ಯಾಕ್ಟ್ರಿದ್ದು ಮೆಟೀರಿಯಲ್ ಎಲ್ಲ ಹೋಗೋಕೆ ತೊಂದರೆ ಆಗ್ತೈತೆ. ಆಮೇಲೆ ಇದು ಸ್ಯಾನಿಟ್ರಿದೆಲ್ಲ ಇದು ರೆಡಿ ಮಾಡಿದ್ದಾರೆ ಅವರು. ಇನ್ನೂ ಭಾಳ ದಿನದಿಂದ ಇಲ್ಲಿ ಓಡಾಡೋಕ್ಕೆ ತೊಂದರೆ ಆಗ್ತಾಯಿದೆ. ಇವರು ಏಜ್ ಆಗಿರೋರೆಲ್ಲ ತುಂಬ ತೊಂದರೆ ಆಗ್ತೈತೆ ಇಲ್ಲಿ ಹೋಗೋಕ್ಕೆ ಬರೋಕ್ಕೆ ಎಲ್ಲ.
ಸರ್, ಈಗ ಒಂದಷ್ಟು.
ಎಸ್, ಗಮನಿಸ್ತಾ ಇದ್ದೀವಿ. ಅಲ್ಲಿನ ಅಂದ್ರೆ Bengaluru ಇನ ಜನಸಾಮಾನ್ಯರು ಹೇಳ್ತಾ ಇರುವಂತ ಮಾತಿದು. ಅಗದು ಬಿಟ್ಟು ಬಿಡ್ತಾರೆ ರಸ್ತೆನ, ಆದ್ರೆ ಒದ್ದಾಡೋದು ಯಾರು? ನಾವು. ನೋಡಿ, ಈಗ ಒಂದಿಷ್ಟು ಯಾರ್ಯಾರು ಸಾವನ್ನಪ್ಪಿದ್ದಾರೆ, ಯಾವ್ಯಾವ ದಿನ ಅಂತ ಹೇಳಿ ಹೇಳ್ತಾ ಹೋಗೋದಾದ್ರೆ, ಡೇಂಜರ್ ಯಾಕೆ ಅಂದ್ರೆ Bengaluru ಯಾಕೆ ಡೇಂಜರ್ ಅನ್ನೋದಾದ್ರೆ, ಜನವರಿ 1 ಅಂದ್ರೆ ಜನವರಿ 5ನೇ ತಾರೀಕು ಸೆಂಟ್ರಿಂಗ್ ಕಂಬ ಬಿದ್ದು ಯುವತಿಯೋರ್ವಳು ಸಾವನ್ನಪ್ಪಿದ್ಲು. ಹೀಗೆ ಹೇಳ್ತಾ ಹೋದ್ರೆ 10 ಹಲವಾರು ಉದಾಹರಣೆಗಳಿದಾವೆ, 10 ಹಲವಾರು ಘಟನೆಗಳಿದಾವೆ. ನೋಡಿ, ಸೆಂಟ್ರಿಂಗ್ ಕಂಬ ಬಿದ್ದು ಯುವತಿ ಸಾವನ್ನಪ್ಪಿರೋದು 23/3/2025ರಂದು. ಇದಕ್ಕೆ ಯಾರು ಜವಾಬ್ದಾರಿ ಆದ್ರು ಹಾಗಾದ್ರೆ? ಸೆಂಟ್ರಿಂಗ್ ಕಂಬ ಬಿದ್ದು ಆ ಯುವತಿ, ಚೆನ್ನಾಗಿದ್ದಂಥ ಯುವತಿ ಸಾವನ್ನಪ್ತಾರೆ. ಇದಕ್ಕೆ ಯಾರು ಹೊಣೆ, ಯಾರು ಜವಾಬ್ದಾರಿ? ಅದಾದ ನಂತರ 18/3/2025, 16/4/2025 ಕರೆಂಟ್ ಕಂಬ ಬಿದ್ದು ಇಬ್ಬರು ಮಹಿಳೆಯರು ಸಾವನ್ನಪ್ತಾರೆ. ಅದಾದ ನಂತರ ಮರ ಬಿದ್ದು ಪುಟ್ಟ ಕಂದಮ್ಮ ಸಾವನ್ನಪ್ಪಿರೋದು, ಅದು ಕೂಡ 23/3/2025ರಂದು. ಅದಾದ ನಂತರ ರಸ್ತೆಯಲ್ಲಿ ಬಿದ್ದಿದ್ದಂಥ ಪೋಲ್ ಅಪಘಾತ ಆಗುತ್ತೆ, ಇಬ್ಬರು ಸಾವನ್ನಪ್ಪುತ್ತಾರೆ. ಜೊತೆಗೆ ರಸ್ತೆ ಗುಂಡಿಯಲ್ಲಿ ಬಿದ್ದು ಬೈಕ್ ಸವಾರನಿಗೆ ಗಾಯ ಆಗುತ್ತೆ. ಈ ಗಾಯ ಆಗೋರಂತೂ ಅಂದ್ರೆ ಪ್ರತಿನಿತ್ಯ ಬಹಳಷ್ಟು ಜನ ಪೆಟ್ಟು ತಿಂದೇ ಹೋಗೋದು ಮನೆಗೆ, ಬಹಳಷ್ಟು ಜನ. Bengaluru ಇನ ಪ್ರತಿಷ್ಠಿತ ಏರಿಯಾಗಳಲ್ಲೂ ಕೂಡ ಗುಂಡಿಗಳದ್ದೇ ದರ್ಬಾರಿದೆ. ಗುಂಡಿಗಳು ಒಂದು ಕಡೆ ಅಂತ ಆದ್ರೆ ಹಲವಾರು ಕಾಮಗಾರಿಗಳಿಗಾಗಿ ಈ ರಸ್ತೆಗಳನ್ನು ಅಗೆದು ಬಿಡ್ತಾರೆ, ರಸ್ತೆಗಳಲ್ಲೇ ಅಗಿತಾರೆ. ಅದನ್ನ ಬೇಗ ಕೆಲಸ ಮಾಡ್ತಾರ, ಕೆಲಸ ಮುಗಿಸ್ತಾರ, ಅದು ಇಲ್ಲ. ಹಿಂಗಾದ್ರೆ ಹೆಂಗೆ ಸ್ವಾಮಿ ಅಂತ ಹೇಳಿ Bengaluru ಇನ ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಮೆಟ್ರೋ, ರಸ್ತೆ, ಒಳಚರಂಡಿ ಸೇರಿದಂತೆ ಅನೇಕ ಕಾಮಗಾರಿಗಳು ನಡೀತಾ ಇದ್ದಾವೆ Bengaluru ಇನಲ್ಲಿ. ಅಲ್ಲಲ್ಲಿ ಅಗೆದು ಬಿಟ್ಟಿರೋ ರಸ್ತೆಯಿಂದ ವಾಹನ ಸವಾರರಿಗೆ ಕಂಟಕ ಎದುರಾಗ್ತಾ ಇದೆ. ಅನೇಕ ಜನ ಸಾವನ್ನಪ್ಪಿದ್ರು, ಏನೂ ಕ್ರಮ ಆಗಿಲ್ಲ, ಏನೂ ಸರಿಪಡಿಸುವಂತ ಕೆಲಸ ಆಗಿಲ್ಲ. ಇನ್ನು ಎಷ್ಟು ಜೀವಗಳು ಬೇಕಾಗಿದೆ ಪಾಲಿಕೆಗೆ, ಸರ್ಕಾರಕ್ಕೆ? ಇನ್ನೂ ಎಷ್ಟು ಜನ ಸಾಯ್ಬೇಕು? ಇನ್ನೂ ಎಷ್ಟು ಜನ ಬಿದ್ದು ಪೆಟ್ಟು ಮಾಡ್ಕೋಬೇಕು? ಯಾವಾಗಿದೆಲ್ಲ ಸರಿ ಹೋಗುತ್ತೆ? ಅನೇಕ ಕಾಮಗಾರಿಗಳ ಮಾಡೋದಕ್ಕೆ ರಸ್ತೆಯಲ್ಲಿ ಅಗದು ಬಿಡ್ತಾರೆ, ಅದು ಬೇಗ ಆಗುತ್ತಾ? ವರ್ಷಾನ್ಗಟ್ಲೆ ಹೇಳ್ಕೊಂಡು ಹೋಗ್ತಾರೆ ಅದನ್ನ.